Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಕಾರ್ಯಕ್ರಮ ಪ್ರತಿ ಅಭಿಮಾನಿಗಳು ಮಿಸ್ ಮಾಡದೆ ನೋಡ್ತಾರೆ. ಇನ್ನು ಬಿಗ್ ಬಾಸ್ ಫಿನಾಲೆಗೆ ಕೆಲ ಸ್ಪರ್ಧಿಗಳು ಎಂಟ್ರಿಯಾಗಲಿದ್ದಾರೆ. ಆದ್ರೆ ಅದಕ್ಕಿಂತ ಮುನ್ನ ಕೆಲ ಸ್ಪರ್ಧಿಗಳು ಮನೆಯಿಂದ ಆಚೆ ಬರಲಿದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಮನೆಯಿಂದ 12ನೇ ವಾರ akshatha pandavapura ಹೊರಬಂದಿದ್ದಾರೆ. ಇನ್ನು ಮನೆಯಲ್ಲಿ ಇರೋದು ರಾಕೇಶ್, ಕವಿತಾ, ಧನ್ರಾಜ್, ಆಂಡಿ, ಶಶಿ, ನವೀನ್, ರಶ್ಮಿ. ಇನ್ನು ಮನೆಯಿಂದ ಆಚೆ ಬಂದ ಅಕ್ಷತಾ ಅವರಿಗೆ ಸುದೀಪ್ ಅವರು ಈ ಸ್ಪರ್ಧಿಗಳ ಬಗ್ಗೆ ಕೇಳಿದಾಗ ಅಕ್ಷತಾ ಹೀಗಂದಿದ್ದಾರೆ. ಹೌದು, ಆಂಡಿ ಒಬ್ಬ ಫನ್ನಿ, ಆದ್ರೆ ತುಂಬಾ ಡೇಂಜರ್ ವ್ಯಕ್ತಿ ಅಂದಿದ್ದಾರೆ. ಇನ್ನು ಧನ್ರಾಜ್ ಇವರು ಗೆಲ್ಬೇಕು ಅಂತ ತಲೆನಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಇವತ್ತಿನ ದಿನಗಳಲ್ಲಿ ಅವರು ತುಂಬಾ ಒಳ್ಳೆಯವರಾಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇನ್ನು kavitha gowda ಇವರ ಪರಿಸ್ಥಿತಿ ಹೇಗಂದ್ರೆ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತಾರಲ್ಲ, ಅದೇ ರೀತಿ ಮಳ್ಳಿ. ಇನ್ನು ಶಶಿ ಬಗ್ಗೆ ಹೇಳೋದಾದ್ರೆ ಇವರು ಅಹಂಕಾರಿ ವ್ಯಕ್ತಿ. ಹಾಗೆ ನವೀನ್ ಸಜ್ಜು ಒಬ್ಬ ಅಣ್ತಮ್ಮ, ಆದ್ರೆ ಅವನ ಒಂದೊಂದು ಮಾತುಗಳು ಕೂಡ ಜನ ನೋಡ್ಬೇಕು ಅಂತ ಅವನ ಮನಸ್ಸಿನಲ್ಲಿದೆ. ಇನ್ನು ರಶ್ಮಿ ಬಗ್ಗೆ ಹೇಳೋದಾದ್ರೆ ಇವರು ಪಾಪ, ಆದ್ರೆ ಹೆಮ್ಮಾರಿ ಅಂತ ಹೇಳಿದ್ರು ಅಕ್ಷತಾ. ಇನ್ನು ಅದೇ ರೀತಿ ರಾಕೇಶ್ ಬಗ್ಗೆ ಮಾತನಾಡಿದ ಅಕ್ಷತಾ, ಇವರ ಬಗ್ಗೆ ಹೇಳೋಕೆ ಶಬ್ದ ಇಲ್ಲ, ಆದ್ರೂ ಹೇಳೋದಾದ್ರೆ ಫ್ಲರ್ಟಿ ಅಂತ ಹೇಳ್ಬೋದು. ಇನ್ನೂ ಹೇಳ್ಬೇಕಾದ್ರೆ ಸ್ಮಾರ್ಟ್ ಆಗಿರೋ ತುಂಬಾ ಟ್ಯಾಲೆಂಟೆಡ್ ವ್ಯಕ್ತಿ ಅಂತ ರಾಕೇಶ್ನ ಹೊಗಳಿದ್ರು ಅಕ್ಷತಾ. ಇನ್ನು ಹಾಗಾದ್ರೆ ಟಾಪ್ 2 ನಲ್ಲಿ ಯಾರಿರ್ತಾರೆ ಅಂತ ಸುದೀಪ್ ಅವರು ಕೇಳಿದಕ್ಕೆ ನವೀನ್ ಮತ್ತೆ ಶಶಿ ಅಂದ್ರು. ಹಾಗಾದ್ರೆ ಇವರಲ್ಲಿ ಯಾರ್ ಗೆಲ್ಬೋದು ಅಂದಿದ್ದಕ್ಕೆ ಶಶಿ ಗೆಲ್ಬೋದು ಅಂತ ಹೇಳಿದ್ರು akshatha pandavapura. ಹಾಗಾದ್ರೆ ಅಕ್ಷತಾ ಹೇಳಿರೋ ಈ ಮಾತಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.